Hassan ಜಿಲ್ಲೆಯಲ್ಲಿ ಹೃದಯಾಘಾತ ಹೆಚ್ಚಾಗ್ತಾ ಇದ್ದು, ಯುವಕರು, ಸಣ್ಣ ಸಣ್ಣ ಪ್ರಾಯದವರು ದಿಢೀರನೆ ಇಲ್ಲವಾಗ್ತಿರುವುದು ಆತಂಕವನ್ನು ಸೃಷ್ಟಿಸಿದೆ. ಸುಮಾರು 40 ದಿನಗಳ ಲೆಕ್ಕಾಚಾರ ನೋಡುವುದಾದ್ರೆ 23ಕ್ಕೂ ಹೆಚ್ಚು ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಹೀಗಾಗಿ ಜನರಲ್ಲಿ ಭಯ ಹೆಚ್ಚಾಗ್ತಾ ಇದ್ದು, ಮೈಸೂರಿನ ಜಯದೇವ ಆಸ್ಪತ್ರೆಗೆ ಜನ ದಾಂಗುಡಿ ಇಡ್ತಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಸುಮಾರು 40 ದಿನಗಳಲ್ಲಿ 20ಕ್ಕೂ ಹೆಚ್ಚು ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿರುವುದು ಒಂದಿಷ್ಟು ಆತಂಕವನ್ನ ಉಂಟು ಮಾಡೋದಕ್ಕೆ ಕಾರಣವಾಗಿದೆ. ಇದರ ಪರಿಣಾಮವಾಗಿ ಹಾಸನ, ಮಂಡ್ಯದ ನೂರಾರು ಜನರು ರೋಗದ ಲಕ್ಷಣ ಅಂತ ಹೇಳ್ಕೊಂಡು ಮೈಸೂರಿನ ಜಯದೇವ ಆಸ್ಪತ್ರೆಗೆ ಸೋಮವಾರ ದಾಂಗುಡಿಯನ್ನ ಇಟ್ಟಿದ್ದಾರೆ. ಸಾಮಾನ್ಯವಾಗಿ ಮೈಸೂರಿನ ಜಯದೇವ ಹೃದ್ರೋಗ ಆಸ್ಪತ್ರೆಯ ಒಪಿಡಿ ವಿಭಾಗಕ್ಕೆ ನಿತ್ಯ 250ರಿಂದ 300 ಜನ ಆಗಮಿಸಿ ತಪಾಸಣೆಗೊಳಗಾಗ್ತಾರೆ. ಅದೇ ಹಾಸನದಲ್ಲಿ ಹೃದಯಾಘಾತಕ್ಕೆ ಹೆಚ್ಚು ಮಂದಿ ಬಲಿಯಾಗ್ತಿರೋದ್ರಿಂದ ಆತಂಕಗೊಂಡಂತಹ ಜನರು ಇದೀಗ ಆಸ್ಪತ್ರೆಗಳಿಗೆ ಲಗ್ಗೆಯನ್ನ ಇಟ್ಟಿದ್ದಾರೆ. ಇನ್ನು ನೂರಾರು ಮಂಡ್ಯ, ಹಾಸನ ಜನರು ಮೈಸೂರಿಗೆ ಆಗಮಿಸಿ ಎದೆ ನೋವು ಅಂತ ಚಿಕಿತ್ಸೆಗೆ ಬರ್ತಾ ಇದ್ರು. ಇದರಿಂದ ಒಪಿಡಿ ತುಂಬಾ ಜನಸಾಗರವೇ ಸೇರಿತ್ತು. ಜನರು ಆತಂಕಕ್ಕೆ ಒಳಗಾಗಬಾರದು, ತಪ್ಪು ತಿಳುವಳಿಕೆಯಿಂದ ಸುಮ್ಮನೆ ಆಸ್ಪತ್ರೆಗೆ ಧಾವಿಸಬೇಡಿ ಅಂತ ವೈದ್ಯರು ಮನವಿಯನ್ನ ಮಾಡ್ತಿದ್ದಂತಹ ದೃಶ್ಯ ಕೂಡ ಸಾಮಾನ್ಯವಾಗಿತ್ತು. ಏಕಕಾಲಕ್ಕೆ ಜನರು ಬಂದಿದ್ರಿಂದ ಒಪಿಡಿ ನಿರ್ವಹಣೆ ಕಷ್ಟವಾಯಿತು. ಇನ್ನು ಎಲ್ಲರನ್ನ ವಿಚಾರಿಸಿ ತಪಾಸಣೆ ನಡೆಸುವುದಕ್ಕೆ ಕೂಡ ಸಿಬ್ಬಂದಿ ಹೈರಾಣಾದ್ರು. ಯುವಕರೇ ಹೆಚ್ಚು. ಹೀಗೆ ಆಸ್ಪತ್ರೆಗೆ ಎಡತಾಕುತ್ತಿರುವವರಲ್ಲಿ 20ರಿಂದ 40 ವರ್ಷದೊಳಗಿನ ಯುವಕರೇ ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ. ಜೊತೆಗೆ ಮಹಿಳೆಯರು ಕೂಡ ಇದ್ದಾರೆ. ಜಿಮ್ಗೆ ಹೋಗುವಂತಹ ಯುವಕರು ಕೂಡ ಸೇರಿದ್ದಾರೆ. ಈ ರೀತಿ ಬರುವವರನ್ನ ಪರೀಕ್ಷೆ ಮಾಡಿದಾಗ 5% ಮಂದಿಗೆ ಮಾತ್ರ ಸಣ್ಣ ಪುಟ್ಟ ಸಮಸ್ಯೆ ಇರೋದು ಬಿಟ್ರೆ ಉಳಿದ 95% ಮಂದಿಯಲ್ಲಿ ಯಾವುದೇ ಸಮಸ್ಯೆ ಕೂಡ ಕಂಡು ಬಂದಿಲ್ಲ. ಆರೋಗ್ಯವಾಗಿದ್ದು ಆಸ್ಪತ್ರೆಗೆ ಬರುವವರ ಸಂಖ್ಯೆ ಹೆಚ್ಚಾದ್ರೆ ನಿಜವಾದ ರೋಗಿಗಳಿಗೆ ಚಿಕಿತ್ಸೆ ನೋಡೋದಕ್ಕೆ ಕಷ್ಟವಾಗುತ್ತೆ ಅಂತ ವೈದ್ಯರು ಕೂಡ ತಿಳಿಸಿದ್ದಾರೆ. ನಿತ್ಯ 750 ಸಂಖ್ಯೆಯಲ್ಲಿ ಹೊರ ರೋಗಿಗಳ ಸಂಖ್ಯೆ ಈಗ 1000 ಸಂಖ್ಯೆಯನ್ನ ಕೂಡ ದಾಟಿದೆ. ಹಾಸನ ಜಿಲ್ಲೆಯಿಂದ ಸುಮಾರು 300ಕ್ಕೂ ಹೆಚ್ಚು ರೋಗಿಗಳು ಬರ್ತಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಆಗ್ತಿರುವಂತಹ ಘಟನೆಯ ಹಿನ್ನೆಲೆ ಅಲ್ಲಿನ ಗಾಳಿ, ನೀರು, ಆಹಾರದ ತಪಾಸಣೆಯಾಗಬೇಕು. ಅಲ್ಲಿ ಕೃಷಿಗೆ ಬಳಸುತ್ತಿರುವಂತಹ ಕೀಟನಾಶಕಗಳ ಬಗ್ಗೆಯೂ ಕೂಡ ತಪಾಸಣೆ ಮಾಡೋದು ಒಳಿತು. ಆಸ್ಪತ್ರೆಗೆ ಬರುವ ಯುವ ಸಮೂಹದಲ್ಲಿ ಹೆಚ್ಚಿನ ಜನರಿಗೆ ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ಇತ್ತೀಚೆಗೆ ಆಸ್ಪತ್ರೆಗೆ ಬರುವಂತಹ ಯುವಕ ಯುವತಿಯಲ್ಲಿ ಒತ್ತಡ, ಒಬೆಸಿಟಿ ಸೇರಿದಂತೆ ಹಲವು ಲಕ್ಷಣಗಳನ್ನ ಕೂಡ ಕಾಣ್ತಾ ಇದ್ದೀವಿ. ಸಾವಿನ ಪ್ರಕರಣ ಕೇವಲ ಹಾಸನ ಜಿಲ್ಲೆಯಲ್ಲಿ ಮಾತ್ರವಲ್ಲ, ಬೇರೆ ಕಡೆಗಳಲ್ಲೂ ಕೂಡ ಆಗ್ತಾ ಇದೆ. ಹಿಂದೆ ಪುನೀತ್ ರಾಜ್ಕುಮಾರ್ ಸಾವಿಗೀಡಾದಾಗ ಸಂದರ್ಭದಲ್ಲೂ ಕೂಡ 2 ತಿಂಗಳು ಇದೇ ರೀತಿಯ ಪರಿಸ್ಥಿತಿ ಇತ್ತು. ತಮ್ಮ ವೈದ್ಯರು ನಿತ್ಯ 100 ರೋಗಿಗಳಿಗೂ ಅಧಿಕ ತಪಾಸಣೆ ಮಾಡಬೇಕಾದಂತಹ ಒತ್ತಡ ಇದೆ. ಜನ ಪ್ಯಾನಿಕ್ ಆಗಬಾರದು ಅಂತ ಮೈಸೂರಿನ ಜಯದೇವ ಹೃದ್ರೋಗ ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ಸದಾನಂದ್ ಕೂಡ ಕರೆ ನೀಡಿದ್ರು. ಇನ್ನು ಹೃದಯಾಘಾತ ಕಾರಣಕ್ಕೆ ಕಾರಣವೇನು? ಬದಲಾದ ಲೈಫ್ ಸ್ಟೈಲ್ ಏನಾದ್ರೂ ಕಾರಣವಾಯ್ತಾ? ನೋಡಿ, ಸಾಮಾನ್ಯವಾಗಿ ಹೃದಯಾಘಾತ ಎಂಬುವಂಥದ್ದು ಅನುವಂಶೀಯವಾದದ್ದು. ಆದ್ರೆ ಅದರ ಜೊತೆಗೆ ಇಂದಿನ ಲೈಫ್ ಸ್ಟೈಲ್, ಸಾಂಸಾರಿಕ ವೃತ್ತಿ ಜೀವನದ ಒತ್ತಡಗಳು ಕೂಡ ಕಾರಣವಾಗ್ತಿದೆ ಅಂದ್ರೆ ಅತಿಶಯೋಕ್ತಿ ಆಗದು.
ಇಂದು ಯುವ ಜನರಾಗ್ಲಿ, ಮಧ್ಯಮ ವಯಸ್ಕರಾಗ್ಲಿ ಅನೇಕ ಮಂದಿಯ ಲೈಫ್ ಸ್ಟೈಲ್ ಆಮೂಲಾಗ್ರವಾಗಿ ಬದಲಾಗಿರೋದೇ ಇಂತಹ ದುರ್ಘಟನೆಗಳಿಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ದಿನದ ಬಹುಕಾಲ ಮೊಬೈಲ್ ನೋಡ್ತಾ ಕಾಲ ಕಳೆಯುವುದು, ರಾತ್ರಿ ಸರಿ ಹೊತ್ತಾದ್ರೂ ಕೂಡ ಮೊಬೈಲ್ನಲ್ಲೇ ಮುಳುಗಿ ಹೋಗೋದು, ಸರಿಯಾಗಿ ವಿಶ್ರಾಂತಿಯನ್ನ ನೀಡದಿರೋದೇ ಇದಕ್ಕೆ ಕಾರಣ ಎಂಬುದು ಸಾರ್ವಜನಿಕರ ಅನಿಸಿಕೆಯಾಗಿದೆ. ಜಂಕ್ ಫುಡ್, ಫಾಸ್ಟ್ ಫುಡ್ನ ಎಫೆಕ್ಟ್. ಹೀಗೆ ಸತತವಾಗಿ ನಿದ್ರೆಗೆಡೋದ್ರಿಂದ ಹೃದಯ ಕಾಯಿಲೆಗಳಿಗೆ ಕಾರಣವಾಗುತ್ತೆ ಅಂತ ವಿಜ್ಞಾನ ಕೂಡ ಹೇಳುತ್ತೆ. ಈ ಲೈಫ್ ಸ್ಟೈಲ್ ಜೊತೆಗೆ ಜಂಕ್ ಫುಡ್, ಫಾಸ್ಟ್ ಫುಡ್ ಕೂಡ ಇಂದಿನ ಯುವಕರ ಹಾಗೂ ಮಧ್ಯವಯಸ್ಕರ ಈ ದುಸ್ಥಿತಿಗೆ ಕಾರಣವಾಗಿರಬಹುದು. ಇತ್ತೀಚೆಗೆ ಹೋಟೆಲ್ಗಳಲ್ಲಿ ತಿನ್ನೋದು, ಅದರಲ್ಲೂ ಕೂಡ ಕಡಿಮೆ ದರ್ಜೆಯ ಎಣ್ಣೆಯಲ್ಲಿ ಕರಿದಂತಹ ಪದಾರ್ಥಗಳು, ಕಬಾಬ್ ಮಾದರಿಯ ಡೀಪ್ ಫ್ರೈ ತಿನಿಸುಗಳು ಸಹ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಅನ್ನ ಹೆಚ್ಚಿಗೆ ಮಾಡುತ್ತೆ. ಇನ್ನು ಪ್ರಾಯಶಃ ಇದು ಸಹ ಹಾಸನದಲ್ಲಿ ಸಂಭವಿಸುತ್ತಿರುವಂತಹ ಹೃದಯಾಘಾತಗಳಿಗೆ ಕಾರಣವಾಗ್ತಿರಬಹುದು ಅಂತ ಅಂದಾಜಿಸಲಾಗಿದೆ. ಇನ್ನು ಈ ವಿಚಾರವನ್ನು ಪ್ರಧಾನಿಗೆ ತಿಳಿಸುವುದಕ್ಕೆ ಡಾಕ್ಟರ್ ಮಂಜುನಾಥ್ ನಿರ್ಧಾರ. ಹಾಸನ ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವಂತಹ ಸರಣಿ ಹೃದಯಾಘಾತ ಪ್ರಕರಣಗಳನ್ನ ಪ್ರಧಾನಿ ನರೇಂದ್ರ ಮೋದಿಯವರ ಗಮನಕ್ಕೆ ತರುವುದಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸಂಸದ ಡಾಕ್ಟರ್ ಸಿ ಮಂಜುನಾಥ್ ನಿರ್ಧರಿಸಿದ್ದಾರೆ. ಇದಕ್ಕಾಗಿ ಮೋದಿಯವರ ಭೇಟಿಯಾಗಿ ಪ್ರಧಾನಿ ಕಚೇರಿಗೆ ಅರ್ಜಿ ಸಲ್ಲಿಸಿದ್ದು, ಭೇಟಿ ನಿಗದಿಯಾದ ನಂತರ ಸೂಕ್ತ ದಾಖಲೆಗಳೊಂದಿಗೆ ಅವರು ಪ್ರಧಾನಿಯನ್ನ ಭೇಟಿಯಾಗುವುದಕ್ಕೆ ನಿರ್ಧರಿಸಿದ್ದಾರೆ.